ಆರೋಗ್ಯವೇ ಶ್ರೇಷ್ಠ ಸಂಪತ್ತು, ನಿರ್ಲಕ್ಷ್ಯ ಬೇಡ, ಅರಿವು ಜಾಗೃತಿ ಅಗತ್ಯ: ಮನೋಹರ್ ಮನವಿ. ಮನುಷ್ಯನಿಗೆ ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಇನ್ನೊಂದಿಲ್ಲ. ಧನ ಸಂಪತ್ತುಗಳಿದ್ದರೂ ಆರೋಗ್ಯವಿಲ್ಲದಿದ್ದರೆ ಅವುಗಳನ್ನು ಅನುಭವಿಸಲು ಸಾಧ್ಯವಿಲ್ಲ. ಆದ್ದರಿಂದ ಸರ್ವ ವಿಧದ ಭಾಗ್ಯಗಳಲ್ಲಿ ಆರೋಗ್ಯವೇ ಶ್ರೇಷ್ಠವಾದದ್ದು ಎಂದು ಲಯನ್ಸ್ ಕ್ಲಬ್ನ ನಿಕಟಪೂರ್ವ ಅಧ್ಯಕ್ಷ ಮನೋಹರ್ ಹೇಳಿದರು. ಶಿಡ್ಲಘಟ್ಟ ನಗರದ ವಾರ್ಡ್ ನಂಬರ್ ಮೂರರಲ್ಲಿ ಮುದ್ದೇನಹಳ್ಳಿಯ ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ಸಹಯೋಗದಲ್ಲಿ ನಗರಸಭೆಯ ಮಾಜಿ ಸದಸ್ಯೆ ಚಿತ್ರಾ ಮನೋಹರ್ ಅವರ ಸಹಕಾರದಿಂದ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಮನುಷ್ಯನಿಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡೂ ಅತ್ಯವಶ್ಯಕ. ಪ್ರತಿಯೊಬ್ಬರೂ ತಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸದೆ ಕನಿಷ್ಠ ಆರು ತಿಂಗಳಿಗೆ ಒಮ್ಮೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು. ಇದರಿಂದ ಆರೋಗ್ಯವಂತ ಜೀವನದ ಜೊತೆಗೆ ಆರೋಗ್ಯವಂತ ಸಮಾಜ ನಿರ್ಮಾಣ ಸಾಧ್ಯವಾಗುತ್ತದೆ ಎಂದು ಅವರು ಮನವಿ ಮಾಡಿದರು. ಇನ್ನು ಶಿಬಿರದಲ್ಲಿ ಮಧುಮೇಹ, ರಕ್ತದೊತ್ತಡ, ಕಣ್ಣು, ದಂತ, ಎದೆ ಕ್ಯಾನ್ಸರ್, ಗರ್ಭಕೋಶದ ಸಮಸ್ಯೆಗಳು ಸೇರಿದಂತೆ ವಿವಿಧ ಕಾಯಿಲೆಗಳ ಕುರಿತು ತಪಾಸಣೆ ನಡೆಸಲಾಯಿತು. ಇನ್ನು ವೈದ್ಯರ ತಪಾಸಣೆಯ ಬಳಿಕ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಮೂರನೇ ವಾರ್ಡಿನ ಅಂಗನವಾಡಿ ಕಾರ್ಯಕರ್ತೆ ಸೌಭಾಗ್ಯ, ಮುದ್ದೇನಹಳ್ಳಿಯ ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ವೈದ್ಯರಾದ ಡಾಕ್ಟರ್ ನೇತ್ರ, ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯ ವೈದ್ಯರಾದ ಡಾಕ್ಟರ್ ಕೀರ್ತಿ, ಡಾಕ್ಟರ್ ಶಾಂಭವಿ, ಡಾಕ್ಟರ್ ಕಿರಣ್, ಯುವರಾಜ್ ಹಾಗೂ ಸಂಸ್ಥೆಯ ಸಿಬ್ಬಂದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಗಾಗಲೇ ಒಂದು ಆರೋಗ್ಯ ಶಿಬಿರವನ್ನು ನಾವು ಆಯೋಜನೆ ಮಾಡಿರ್ತೇವೆ. ಆ, ಮಧುಸೂದನ ಸಾಯಿ ವೈದ್ಯಕೀಯ ಅವರ ಒಂದು ನೇತೃತ್ವದಲ್ಲಿ ಉಚಿತವಾಗಿ ಎಲ್ಲರಿಗೂ, ಈಗ ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ಎಲ್ಲನೂ ಕ್ಯಾನ್ಸರ್ದು, ಪ್ರತಿಯೊಂದು ಮಧುಮೇಹ ಎಲ್ಲ ತಪಾಸಣೆಯನ್ನು ಮಾಡಿ, ಉಚಿತವಾಗಿ ಮಾಡಿ, ಅವ್ರಿಗೆ ಮುಂದೆ ಏನಾದರೂ ಯಾರಿಗಾದರೂ ಕಾಯಿಲೆ, ದೊಡ್ಡ ಕಾಯಿಲೆ ಆ ಥರ ಏನಾದರೂ ಸ ಇದ್ದಂಥ ಮಾ ಇದ್ದದ್ದು ಅವ್ರಿಗೆ ಆ, ಉಚಿತವಾಗಿ ನಾವೇ ಅವ್ರನ್ನ ಕರ್ಕೊಂಡೋಗಿ ಎಲ್ಲನೂ ವೈದ್ಯಕೀಯ ಆಪ್ರೇಷನ್ ಆಗ್ಬೋದು, ಇಲ್ಲ ಅವ್ರಿಗೆ ಯಾವುದೇ ಥರ ತೊಂದರೆಗಳಿಲ್ದಂಗೆ ಅವರಿಗೆ ವೈದ್ಯಕೀಯ ತಪಾಸಣೆ ಮಾಡಿಸಿ ಅವರಿಗೆ ಒಂದು ಒಳ್ಳೇದು ಮಾಡಬೇಕಂತ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ನಮ್ಮ ವಾರ್ಡಿನ ಆದಂಥ ಜನಗಳು ತುಂಬ ಸಹಕಾರ ಕೊಟ್ಟಿದ್ದಾರೆ. ನಮ್ಮಲ್ಲಿರೋರು ಅಂತ ಎಲ್ಲ ಸುಮಾರು ಜನ ವಿದ್ಯಾವಂತರಾಗಿರೋದ್ರಿಂದ ನಮ್ಮ ವಾರ್ಡಲ್ಲಿ ಪಾಪ ಎಲ್ಲರೂ ಸಹಕಾರ ಕೊಟ್ಟು, ಅವರು ತಪಾಸಣೆಗೆ ಒಳಪಟ್ಟು ಎಲ್ಲರೂ ಇದ್ರ ಸದುಪಯೋಗವನ್ನು ಪಡೆದುಕೊಳ್ತಾ ಇದ್ದಾರೆ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು. ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು. ಇಂದೇ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್.
ಅಮೀರ್ ಬಾಬಾ ದರ್ಗಾ ಹತ್ತಿರ, ದಿಬ್ಬೂರ್ಹಳ್ಳಿ ರಸ್ತೆ, ಶಿಡ್ಲಘಟ್ಟ. ಕರೆ ಮಾಡಿ double eight six one zero four double three one five.
ನನ್ನ ಹೆಸರು ಡಿ ಎಂ ಸೌಭಾಗ್ಯಮ್ಮ.
K K Pete Angan first K K Pete ಫಸ್ಟ್ನೇ ಅಂಗನವಾಡಿ ಕೇಂದ್ರ, ಇಲ್ಲಿ ಮೂರನೇ ವಾರ್ಡು. ಅಂದರೆ ಇವತ್ತಿನ ದಿವಸ ಶ್ರೀ ಸತ್ಯಸಾಯಿ ಮಧುಸೂದನ್ ಆಸ್ಪತ್ರೆಯಿಂದ ಮುದ್ದೇನಹಳ್ಳಿಯಿಂದ ಬಂದಿದ್ದಾರೆ ಡಾಕ್ಟರ್ಸು. ಇವತ್ತು ನಮ್ಮ ಒಂದು ಮನೋಹರಣ್ಣ ವಾರ್ಡ್ ನಂಬರ್ ಮೂರು ಚಿತ್ರ ಮನೋಹರ್ ಅವ್ರ ಮುಖಾಂತರ ನಾವು ಮುದ್ದೇನಹಳ್ಳಿ ಹಾಸ್ಪಿಟ್ಲ್ ಅವ್ರ ಕಡೆಯಿಂದ ಇಲ್ಲಿ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಇಲ್ಲಿ ಮನೆ ಮನೆಗೂ ಭೇಟಿ ಮಾಡಿ ಹೆಣ್ಮಕ್ಳಿಗಾಗಂಥ ಒಂದು ಕಾಯಿಲೆಗಳನ್ನು ಯಾವ ಥರ ಇದು ಮಾಡಬೇಕಂತ ಉಚಿತವಾಗಿ ಒಂದು ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಇಲ್ಲಿ ಹೆಣ್ಮಕ್ಳಿಗೆ ಗರ್ಭಕೋಶದ ಕ್ಯಾನ್ಸರು, ಬಿ ಪಿ, ಶುಗರು ಮತ್ತು ಎದೆ ಕ್ಯಾನ್ಸರು ಇವುಗಳ ಬಗ್ಗೆ ಯಾವ ರೀತಿ ಅವಾಯ್ಡ್ನೆಸ್ ಮಾಡಬೇಕು ಏನಂತ ಇದ್ರ ಬಗ್ಗೆ ಉಚಿತವಾಗಿ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಈ ಈ ಒಂದು ಸದುಪಯೋಗನ ಮನೆ ಮನೆಗೂ ಹೋಗಿ ನಮ್ಮ ಚಿತ್ರ ಮನೋಹರ್ ಅವರು ಮತ್ತು ನಮ್ಮ ಸಿಸ್ಟ್ರ್ ಅವರು, ಮಂಗಳಾ ಸಿಸ್ಟ್ರ್ ಅವರು, ಇವರೆಲ್ಲರೂ ಕೂಡ ಮನೆ ಮನೆಗೂ ಹೋಗಿ ನಾವು ಎಲ್ಲರಿಗೂ ಭೇಟಿ ಮಾಡಿ ಇದು ಉಚಿತವಾಗಿ ಮಾಡ್ತಾ ಇರೋದ್ರಿಂದ ಎಲ್ಲರೂ ಕೂಡ ಬಂದು ಮಾಡಿಸ್ಕೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ರಿ ಅಂತ ಕೇಳ್ಕೊಂಡಾಗ ಎಲ್ಲರೂ ಕೂಡ ಸುಮಾರು ಜನ ಬಂದು ಒಂದು ಉಚಿತ ಆರೋಗ್ಯ ಶಿಬಿರದಲ್ಲಿ ಏರ್ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ಒಳ್ಳೆ ಒಂದು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಎಲ್ಲರೂ ಭಾಗವಹಿಸಿರುವಂಥ ಎಲ್ಲ ಪತ್ರಿಕೋದ್ಯಮದವ್ರಿಗೆ ಹಾಗೂ ಎಲ್ಲ ಡಾಕ್ಟರ್ಸ್ಗೆ, ಇಲ್ಲಿ ಬಂದಿರುವಂಥ ಎಲ್ಲ ಪೇಷಂಟ್ಗಳಿಗೂ ಸಹ ನನ್ನ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಮೂರನೇ ವಾರ್ಡ್ ಕೌನ್ಸಿಲರ್ ಆಗಿರುವ ಮನೋಹರಣ್ಣ ಇದು
ಇದರ ನೇತೃತ್ವ ವಹಿಸ್ಕೊಂಡು
ಇದ್ರ ನೇತೃತ್ವವನ್ನು ವಹಿಸಿಕೊಂಡು ಸಾಯಿಬಾಬಾ ಹಾಸ್ಪಿಟಲಿಂದ ಎಲ್ಲರನ್ನೂ ತ ತಂಡವನ್ನು ತರಿಸಿ ಬೆಳಗ್ಗೆಯಿಂದ ಹತ್ತುವರೆ ಸ್ಟಾರ್ಟ್ ಆಯಿತು ಶಿಬಿರ.
ಆಸ್
ನೀಟಾಗಿ ಆರ್ಗನೈಸ್ಡ್ ಆಗಿ ಮಾಡಿದ್ದಾರೆ. ಒಬ್ಬೊಬ್ಬರನ್ನೇ ಕಳಿಸಿ ಎಲ್ಲರೂ ಮುಂಚಿತವಾಗಿ ಮೂರು ದಿನ ಮುಂಚಿತವಾಗಿ ಎಲ್ಲರಿಗೂ ಇನ್ಫಾರ್ಮ್ ಮಾಡಿದ್ದಾರೆ, ಬಂದು ಎಲ್ಲರೂ ತೋರಿಸ್ಕೊಳ್ಳಿ, ಇದನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ. ಅಂಗನವಾಡಿ ಮೇಡಮ್ ಅವರೂ ಎಲ್ಲರೂ ಮನೆಯವರು ಬಂದು ಭೇಟಿ ಕೊಟ್ಟು ಎಲ್ಲರೂ ವಿವರ ಎಲ್ಲ ಕೊಟ್ಟಿದ್ದಾರೆ. ಬೆಳಗ್ಗೆಯಿಂದ ಆರಾಮಾಗಿ ಆಗ್ತಾಯಿದೆ. ಸುಮಾರು ಅವ್ರು ಒಂದು ನೂರು ಜನ ಇಲ್ಲಿ ಇಷ್ಟು ಸಮಯಕ್ಕೆ ನೂರು ಜನಕ್ಕೆ ಅವರು ವೈದ್ಯಕೀಯ ಸೌಲಭ್ಯವನ್ನು ಮಾಡಿದ್ದಾರೆ.
ತಪಾಸಣೆ
ಇನ್ನೂ ಏನಾದರೂ ಪ್ರಾಬ್ಲಮ್ ಇರೋ ಅವ್ರಿಗೆ ಮತ್ತೆ ಮುಂದೆ ಅವ್ರ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತೀವಿ ಅಂತ ಮನೋಹರ ಅಣ್ಣ ಹಾಮಿ ನೀಡಿದ್ದಾರೆ.
ತೋರಿಸ್ಕೊಂಡ್ವಿ. ತೋರಿಸ್ಕೊಂಡು ಅವರು ಹೇಳಿದ್ರು, ಹೀಗೆ ಶುಗರ್ ಜಾಸ್ತಿ ಇದೆ, ಬಿ ಪಿ ಜಾಸ್ತಿ ಇರೋರು ಬಿ ಪಿ ಜಾಸ್ತಿ ಇದೆ ಅಂತ ಹೇಳಿದ್ರು. ನಾವು ಇದ್ರ ಸದುಪಯೋಗ ಪಡ್ಕೊಂಡಿದ್ದೀವಿ. ಇನ್ನೂ ಜನ ಬರ್ತಾ ಇದ್ದಾರೆ, ತೋರಿಸ್ಕೊತಾ ಇದ್ದಾರೆ. ನಮಗೇನೋ ತುಂಬ ಸಂತೋಷ ಆಯಿತು. ಇದೇ ಥರ ಇನ್ನು ಯಾರಾದರೂ ಬಂದು ಈ ಥರ ತೋರಿಸಿ ಬಡವ್ರಿಗೆ ಹಂಗೆ ಹಿಂಗೆ ಮಾಡ್ತೀವಿ ಅಂತಂದರೆ ನಮ್ಗೆ ತುಂಬ ಸಂತೋಷ ಆಗುತ್ತೆ.
ನಾನು ಹೇಳ್ತೀನಿ ಬಿಡು. ಈ ದಿನ ನಮ್ಮ ಶಿಡ್ಲಘಟ್ಟದ ಮೂರನೇ ವಾರ್ಡಲ್ಲಿ ನಮ್ಮ ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ಚಿತ್ರ ಮನೋಹರ್ ಅವರ ನಾಯಕತ್ವದಲ್ಲಿ ಬಹಳ ಚೆನ್ನಾಗಿ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ವಿಶೇಷವಾಗಿ ನಮ್ಮ ಈ ವಾರ್ಡಿನ ಎಲ್ಲ ಸದಸ್ಯರಿಗಾಗಿ ಮುದ್ದೇಹಳ್ಳಿಗೆ ಹೋಗಿ ಅಲ್ಲಿ ಶ್ರೀ ಮಧುಸೂದನ್ ಸತ್ಯಸಾಯಿ ಸೇವಾ ಸಮಿತಿಯಿಂದ ವೈದ್ಯಕೀಯ ತಂಡವನ್ನು ಮಾತಾಡಿಸಿ ಅವ್ರ ಒಪ್ಪಿಗೆ ಪಡ್ಕೊಂಡು ಬಂದು ಇವತ್ತು ಇಲ್ಲಿ ಒಂದು ಆರ್ಗನೈಸ್ ಮಾಡಿ ಕಾರ್ಯಕ್ರಮ ತುಂಬ ಯಶಸ್ವಿಗೊಳಿಸಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳಿಗೆ ಕ್ಯಾನ್ಸರು, ಹಲ್ಲು, ಬಿ ಪಿ ಶುಗರು ಮತ್ತು ವಿವಿಧ ರೀತಿಯಾದ ಬೇನೆಗಳನ್ನು ಪತ್ತೆ ಹಚ್ಚೋ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಸರ್ವರಿಗೂ ಕೂಡ ಎಲ್ರಿಗೂ ಕೂಡ ಬಿ ಪಿ ಶುಗರು ಮತ್ತು ದಂತ ಚಿಕಿತ್ಸೆಗಳನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದರಿಂದ ಏನಾಗಿದೆ, ಇಲ್ಲಿರ್ತಕ್ಕಂಥ ವಾರ್ಡಿನ ಎಲ್ಲ ಜನರಿಗೂ ಕೂಡ ತುಂಬ ಅನುಕೂಲ ಆಗಿದೆ. ಮುಂದೆನೂ ಸಹ ಅಷ್ಟೇ, ಇದು ಇವತ್ತಿಗೆ ನಿಲ್ಲಬಾರ್ದು. ಮುಂದೆ ಮುಂದೆನೂ ಸಹ ಮನೋಹರ ಅಣ್ಣವರು ಇಂಥ ಕಾರ್ಯಕ್ರಮನ ಪದೇ ಪದೇ ಮಾಡೋದ್ರ ಮೂಲಕ ವಾರ್ಡಿನ ಎಲ್ಲ ಜನರು ಕೂಡ ಉತ್ತಮ ಆರೋಗ್ಯನ ಕಲ್ಪಿಸ್ತಕ್ಕಂಥ ಒಂದು ಜವಾಬ್ದಾರಿ ಅವ್ರ ಮೇಲೆ ಇದೆ ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಎಲ್ಲ ಸದಸ್ಯರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಬರ್ರಿ, ಎಂಟ್ರಿ ಮಾಡಿಸ್ಕೊಡ್ರಿ, ಕೊಡ್ರಿ ಕೊಡ್ರಿ ಕೊಡ್ರಿ.
ಶುಗರ್ ಟ್ಯಾಬ್ಲೆಟ್ ತಗೊಂಡಿದ್ದೀರಾ?